ಎಲ್ಲರಿಗೂ ನಮಸ್ಕಾರ, ನಾನು Asha. Welcome back to my channel. ನಾಳೆ ಜನವರಿ ಹತ್ತು ವೈಕುಂಠ ಏಕಾದಶಿ. ಅದರ ವಿಶೇಷತೆ ಏನು ಅಂತೇಳಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅಂದರೆ ತಿಂಗಳಿಗೆ ಎರಡರಂತೆ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅದರಲ್ಲಿ ವೈಕುಂಠ ಏಕಾದಶಿಗೆ ತುಂಬಾನೇ ಮಹತ್ವ ಇರ್ತಕ್ಕಂಥದ್ದು. ಅಂದರೆ ಈ ವೈಕುಂಠ ಏಕಾದಶಿಯನ್ನ ನೇಮ ನಿತ್ಯದಿಂದ ಮಾಡಿದರೆ ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗೆ ಮಾಡಿದ ಪುಣ್ಯ ಫಲ ಈ ಒಂದು ದಿನದ ಏಕಾದಶಿಯಲ್ಲಿ ಮಾಡಿದ ಫಲಕ್ಕೆ ಸಮನಾಗಿ ಸಿಗುತ್ತಂತೆ. ಈ ದಿನ ಪರಮ ಪವಿತ್ರ ದಿನ, ಲಕ್ಷ್ಮೀ ನಾರಾಯಣರ ಪೂಜೆಗೆ ಸೀಮಿತವಾದಂತಹ ದಿನ. ಹಾಗೆಂದ ಮಾತ್ರಕ್ಕೆ ಪ್ರತಿದಿನ ಮಾಡಕೂಡದ ಅಂತ ಅಲ್ಲ, ಈ ವೈಕುಂಠ ಏಕಾದಶಿಯ ವಿಶೇಷತೆನೇ ಅಂಥದ್ದು. ಈ ದಿನದಂದು ಎಲ್ಲ ಭಕ್ತಾದಿಗಳು ಲಕ್ಷ್ಮೀ ನಾರಾಯಣರನ್ನ ಉತ್ತರ ಬಾಗಿಲಿನ ಮೂಲಕ ಹೋಗ್ಬಿಟ್ಟು ದರ್ಶನವನ್ನ ಪಡಿತಕ್ಕಂಥದ್ದು ವಿಶೇಷವಾಗಿರುತ್ತೆ. ಅಂದರೆ ಪ್ರತಿ ವರ್ಷದ ಯಾವ ದಿನವೂ ಸಹ ಉತ್ತರದ ಬಾಗಿಲು ತೆರೆಯೋದಿಲ್ಲ, ಆದರೆ ವೈಕುಂಠ ಏಕಾದಶಿಯ ದಿನ ಮಾತ್ರ ಉತ್ತರದ ಬಾಗಿಲನ್ನ ತೆರೆದಿರ್ತಾರೆ ದೇವಸ್ಥಾನಗಳಲ್ಲಿ. ಈ ದಿನ ಮುಕ್ಕೋಟಿ ದೇವತೆಗಳು ಸಹ ವೈಕುಂಠಕ್ಕೆ ಹೋಗಿ ಲಕ್ಷ್ಮೀನಾರಾಯಣರಿಗೆ ಪೂಜೆಯನ್ನ ಸಲ್ಲಿಸ್ತಕ್ಕಂತಹ ದಿನ, ಅಷ್ಟು ವಿಶೇಷವಾದ ದಿನ. ಹಾಗೇನೆ ಮುಕ್ಕೋಟಿ ದೇವತೆಗಳ ಸಮೇತವಾಗಿ ಲಕ್ಷ್ಮೀನಾರಾಯಣರು ದೇವಸ್ಥಾನಗಳಲ್ಲಿ ಬಂದು ಉತ್ತರ ಬಾಗಿಲಲ್ಲಿ ದರ್ಶನವನ್ನ ಭಕ್ತಾದಿಗಳಿಗೆ ನೀಡ್ತಾರೆ ಅಂತಕ್ಕಂಥದ್ದು ಸಹ ಒಂದು ನಂಬಿಕೆ ಅಂತದ್ದು ಇದೆ. ಈ ದಿನದಂದು ಕೆಲವೊಂದು ವಸ್ತುಗಳನ್ನ ದಾನವಾಗಿ ನೀಡೋದ್ರಿಂದ ಅವರಿಗೆ ಹಣಕಾಸಿನ ತೊಂದರೆ ನಿವಾರಣೆ ಆಗುತ್ತೆ ಅಂತೇಳಿ ಹೇಳ್ತಾರೆ. ಅಂತ ವಸ್ತುಗಳಲ್ಲಿ ನಾವು ಅನ್ನದಾನವನ್ನ ಮಾಡಬೇಕು, ವಿದ್ಯಾದಾನವನ್ನ ಮಾಡಬೇಕು, ಹಾಗೆ ಹಸುವಿನ ದಾನವನ್ನ ಮಾಡಬೇಕು ಅಂತೇಳಿ ಹೇಳ್ತಾರೆ. ನಿಮ್ಮ ಕೈಲಾದಷ್ಟು ಯಾವ ದಾನ ನಿಮ್ಮ ಕೈಲಿ ಆಗುತ್ತೋ ಆ ದಾನವನ್ನ ಮಾಡಿ ಅಂತೇಳಿ ಹೇಳ್ತಾರೆ. ಹಾಗೇನೆ ಈ ವ್ರತವನ್ನ ಮಾಡ್ತಕ್ಕಂಥವ್ರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ದಿನ ಅನ್ನವನ್ನ ಸೇವನೆಯನ್ನ ಮಾಡಬಾರ್ದು. ಇಡೀ ವರ್ಷ ಅನ್ನವನ್ನ ತಿಂದಿರ್ತೀವಿ. ಈ ಏಕಾದಶಿ ದಿನ ವಿಶೇಷವಾಗಿ ವೈಕುಂಠ ಏಕಾದಶಿ ಈ ಒಂದು ದಿನ ಆದರೂ ಅನ್ನವನ್ನ ಬಿಟ್ಟು ಬೇರೆ ಪದಾರ್ಥಗಳನ್ನ ತಿನ್ನೋದು ಉತ್ತಮ. ಒಂಬತ್ತನೇ ತಾರೀಕಿನ ಸಂಜೆಯಿಂದ ಉಪವಾಸವನ್ನ ಪ್ರಾರಂಭಿಸಿದ್ರೆ ನಾಳೆ ಇಡೀ ದಿನ ಉಪವಾಸ ಇರಬೇಕು. ನಾಳೆ ರಾತ್ರಿಗೆ ಊಟವನ್ನ ಮಾಡ್ತಕ್ಕಂಥದ್ದು. ಹಾಗೇನೆ ಅಲ್ಲಿಯವರೆಗೂ ಹಣ್ಣು, ಹಾಲು, ಫಲಾರಗಳನ್ನ ತಗೊಂಡು ನಾವು ಉಪವಾಸವನ್ನ ಮಾಡಬಹುದು. ಈ ದಿನದಂದು ಭೀಷ್ಮರು ಧರ್ಮರಾಯನಿಗೆ ಅಂದ್ರೆ ಯುಧಿಷ್ಠಿರನಿಗೆ ಕರೆದ್ಬಿಟ್ಟು ಒಂದು ಕಥೆಯನ್ನ ಹೇಳ್ತಾರೆ. ಯಾರು ವೈಕುಂಠ ಏಕಾದಶಿಯ ದಿನವನ್ನ ಈ ಕಥೆಯನ್ನ ಕೇಳ್ತಾರೋ ಅವ್ರಿಗೆ ಪಾಪ ನಿವಾರಣೆಯಾಗಿ ಪುಣ್ಯ ಲಭಿಸುತ್ತೆ ಅಂತೇಳಿ ಹೇಳ್ತಾರೆ. ಯಾವ ಕಥೆ ಅಂತ ಹೇಳ್ಬಿಟ್ಟು ನಾನು ಈಗ ನಿಮಗೆ ಹೇಳ್ತೀನಿ. ಈ ಕಥೆಯನ್ನ ನೀವು ವೈಕುಂಠ ಏಕಾದಶಿ ದಿನ ಕೇಳಿದ್ರೆ ಆ ಪಾಪ ನಿವಾರಣೆಯಾಗಿ ಸ್ವರ್ಗಕ್ಕೆ ಬಾಗಿಲು ತೆರೆಯುತ್ತೆ ಅಂತೇಳಿ ಹೇಳ್ತಾರೆ.
ಪೂರ್ವದಲ್ಲಿ ದ್ವಾರಾವತಿ ಎಂತಕ್ಕಂತಹ ನಗರ. ಆ ನಗರದಲ್ಲಿ ಒಂದು ಬಾವಿಯಲ್ಲಿ ಒಂದು ಊಸರವಳ್ಳಿ ಗೋಸಂಬಿ ಇರುತ್ತೆ. ಜನಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಅದನ್ನು ಆ ಬಾವಿಯಿಂದ ಆಚೆ ತೆಗಿಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ಬಾವಿ ಒಳಗಡೆ ವಿಷ ಸೇರಿಬಿಟ್ಟು ಜನರಿಗೆ ಅದು ಅಪಾಯ ಆಗ್ಬೋದು ಅಂತೇಳಿ ಎಷ್ಟು ಪ್ರಯತ್ನ ಪಟ್ಟರೂ ಆ ಊಸರವಳ್ಳಿ ಗೋಸಂಬಿ ಆಚೆ ಬರೋದೇ ಇಲ್ಲ. ಹಾಗಾಗಿ ಜನರೆಲ್ಲ ಸೇರಿಬಿಟ್ಟು ಕೃಷ್ಣ ಪರಮಾತ್ಮನ ಮೊರೆಯನ್ನು ಹೋಗ್ತಾರೆ. ಆಗ ಕೃಷ್ಣ ಪರಮಾತ್ಮ ಬಂದುಬಿಟ್ಟು ಆ ಗೂಸಂಬಿಯನ್ನು ಆಚೆ ತೆಗಿತಾರೆ. ಕೃಷ್ಣನ ಸ್ಪರ್ಶ ಆಗ್ತಿದ್ದಂಗೆನೆ ಅವನು ಮಹಾರಾಜನಾಗಿ ಪರಿವರ್ತನೆ ಆಗ್ತಾನೆ, ಒಬ್ಬ ವ್ಯಕ್ತಿಯಾಗಿ ರೂಪ ತಾಳ್ತಾನೆ. ಅದನ್ನು ನೋಡಿದ ತಕ್ಷಣ ಕೃಷ್ಣ ಕೃಷ್ಣ ನೀನು ದ್ವಿಗ ಮಹಾರಾಜ ಅಲ್ವಾ, ನೀವು ಹಸುಗಳನ್ನು ದಾನ ಮಾಡಿದಂತಹ ಮಹಾದಾನಿ ನೀವು, ನೀವು ಯಾಕೆ ಈ ಗೂಸಂಬಿಯಾಗಿ ಇಲ್ಲಿ ಇದ್ದೀರಾ ಅಂತೇಳಿ ಕೇಳಿದಾಗ, ಆಗ ಆ ಗೂಸಂಬಿ ಆ ಒಂದು ರೂಪದಲ್ಲಿರ್ತಕ್ಕಂತಹ ಮಹಾರಾಜ ಈಗ ಏನು ರಾಜನಾಗಿ ಅವರ ಮುಂದೆ ನಿಂತಿದ್ದಾರೋ ಅವರು ಹೇಳ್ತಾರೆ, ನನಗೆ ಯಾವ ರೀತಿಯಾಗಿ ಶಾಪ ಬಂತು ಅಂತಕ್ಕಂಥದ್ದು. ಈ ವಿಷಯ ಕೃಷ್ಣನಿಗೆ ಗೊತ್ತಿರಲಿಲ್ಲ ಅಂತಲ್ಲ, ನಮ್ಮಂತಹ ಜನಸಾಮಾನ್ಯರಿಗೆ ಅದು ತಿಳಿಲಿ ಅನ್ನೋ ಕಾರಣಕ್ಕಾಗಿ ಈ ಕಥೆಯನ್ನು ಅವರ ಬಾಯಿಂದಲೇ ರಾಜ ಹೇಳಲಿ ಅನ್ನೋ ಕಾರಣಕ್ಕೆ ಆ ಕೃಷ್ಣ ಪರಮಾತ್ಮ ಆ ರಾಜನನ್ನು ಕೇಳ್ತಾನೆ. ಆಗ ರಾಜ ಹೇಳ್ತಾನೆ, ಹೌದು, ನಾನು ದ್ವಿಗ ಮಹಾರಾಜ, ಹಸುಗಳನ್ನು ದಾನ ಮಾಡೋದ್ರಲ್ಲಿ ಹೆಸರುವಾಸಿ, ತುಂಬ ಜನರಿಗೆ ಹಸುಗಳನ್ನು ನಾನು ದಾನ ಮಾಡಿದ್ದೇನೆ, ನನ್ನದು ದೊಡ್ಡದೊಂದು ಗೋಶಾಲೆ ಇದೆ. ಒಂದು ಬಾರಿ ನಾನು ಏನು ಮಾಡಿದೆ ಅಂದರೆ, ಒಂದು ಹಸುವನ್ನು ಒಬ್ಬ ಬ್ರಾಹ್ಮಣನಿಗೆ ದಾನವಾಗಿ ನೀಡಿದ್ದೆ. ಕೆಲವು ದಿನಗಳ ನಂತರ ನನ್ನ ಹಸುಗಳು ಹೊರಗಡೆ ಮೇಯಲಿಕ್ಕೆ ಹೋದಾಗ ಬ್ರಾಹ್ಮಣ ಮನೆಯಲ್ಲಿರ್ತಕ್ಕಂಥ ಆ ಹಸು ಆ ದನಗಳ ಜೊತೆ ಸೇರಿಬಿಟ್ಟು ವಾಪಸ್ ನನ್ನ ಗೋಶಾಲೆಗೆ ಬಂದು ಸೇರಿದೆ. ಅದನ್ನು ನನ್ನ ಗೋಪಾಲಕರು ಪರೀಕ್ಷಿಸಿಲ್ಲ, ಹಾಗೆ ಅದನ್ನು ಗೋಶಾಲೆ ಒಳಗಡೆ ಹಾಕಿ ಬಾಗಿಲನ್ನು ಮುಚ್ಚಿಬಿಟ್ಟಿದ್ದಾರೆ. ಅದು ಪ್ರತಿನಿತ್ಯ ನನ್ನ ಗೋಶಾಲೆಯಲ್ಲೇ ಇದೆ. ಇನ್ನೊಂದು ಬಾರಿ ನಾನು ಏನು ಮಾಡಿದೆ ಅಂದರೆ, ಮತ್ತೊಬ್ಬ ಬ್ರಾಹ್ಮಣನಿಗೆ ಹಸುಗಳನ್ನು ದಾನವಾಗಿ ಕೊಡುವ ಸಂದರ್ಭದಲ್ಲಿ ನನ್ನ ಗೋಪಾಲಕರು ಈ ಹಸುವನ್ನು ಸಹ ತೊಗೊಂಡು ಬಂದರು. ಸೊ ನಾನು ಈ ಹಸುವನ್ನು ಸೇರಿಸ್ಬಿಟ್ಟು ದಾನವಾಗಿ ಆ ಬ್ರಾಹ್ಮಣನಿಗೆ ಕೊಟ್ಟೆ. ಆ ಬ್ರಾಹ್ಮಣ ಆ ಹಸುಗಳನ್ನು ತನ್ನ ಮನೆಗೆ ತಗೊಂಡು ಹೋಗ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಮ ಮುಂಚೆ ಯಾರಿಗೆ ಬ್ರಾಹ್ಮಣನಿಗೆ ಹಸುವನ್ನು ದಾನವಾಗಿ ಕೊಟ್ಟಿದ್ನಲ್ಲ, ಅದು ಇವನನ್ನು ನೋಡಿಬಿಟ್ಟು ಈ ಹಸು ನನ್ನದು, ನನಗೆ ವಾಪಸ್ ಕೊಡು ಅಂತೇಳಿ ಆ ಬ್ರಾಹ್ಮಣನನ್ನು ಕೇಳ್ತಾನೆ. ಎರಡನೇ ಬ್ರಾಹ್ಮಣ ಬಂದ್ಬಿಟ್ಟು, ಇಲ್ಲ, ಈಗ ತಾನೇ ಮಹಾರಾಜರು ನನಗೆ ಈ ಹಸುವನ್ನು ದಾನವಾಗಿ ನೀಡಿದ್ದಾರೆ, ನಾನು ಈ ಹಸುವನ್ನು ನಿನಗೆ ವಾಪಸ್ ಕೊಡೋದಿಲ್ಲ ಅಂತೇಳಿ. ಹೀಗೆ ಸ್ವಲ್ಪ ಸಮಯಗಳ ನಂತರ ಅವರ ಮಧ್ಯೆ ಮಾತಿನ ಚಕಮಕಿ ವಾಗ್ ವಾಗ್ವಾದಗಳು ನಡೆದು ನಂತರ ಅವರು ಬಾ, ನಾವು ಮಹಾರಾಜರ ಬಳಿಗೆ ಹೋಗಿ ನ್ಯಾಯವನ್ನು ಕೇಳೋಣ ಅಂತೇಳಿ ಬರ್ತಾರೆ. ಈ ಎಲ್ಲ ವಿಷಯ ಅಲ್ಲಿ ತನಕ ಮಹಾರಾಜನಿಗೆ ಗೊತ್ತಿರಲಿಲ್ಲ. ಯಾವಾಗ ಬ್ರಾಹ್ಮಣರು ಬಂದು ಇದನ್ನು ಹೇಳಿದ್ರು, ಓ, ನನ್ನಿಂದ ಇಂಥ ಒಂದು ಮಹಾ ತಪ್ಪಾಗಿದೆ, ದಾನವಾಗಿ ನೀಡಿದ ವಸ್ತುವನ್ನು ಮತ್ತೊಮ್ಮೆ ನಾನು ದಾನವಾಗಿ ನೀಡಿ ಪಾಪವನ್ನು ಅನುಭವಿಸಿಬಿಟ್ಟಿದ್ದೀನಿ. ಆಯಿತು ನೋಡಪ್ಪ, ಮೊದಲನೇ ಬ್ರಾಹ್ಮಣನಿಗೆ ಹೇಳ್ತಾರೆ, ಈಗ ನಾನು ದಾನವಾಗಿ ನೀಡಿಬಿಟ್ಟಿದ್ದೇನೆ.
ಈಗ ನಾನು ಹೇಗೆ ಕೇಳಲಿ? ನಿಮಗೆ ಅದರ ಬದಲಾಗಿ ಬೇರೆ ಏನಾದರೂ ಬೇಕಿದ್ದರೆ ಕೇಳಿ, ನಾನು ಖಂಡಿತ ನಿಮಗೆ ಅದನ್ನು ನೀಡ್ತೀನಿ ಅಂತ. ಆಗ ಆ ಬ್ರಾಹ್ಮಣ ಹೇಳ್ತಾರೆ, ಬೇಡ, ನನಗೆ ಬೇರೆ ಏನೂ ಬೇಡ, ನನಗೆ ಈ ಹಸುವೇ ಬೇಕು. ನನ್ನ ಮಗನಿಗೆ ಈ ಹಸು ತುಂಬಾ ಇಷ್ಟವಾಗಿದೆ, ಅವನು ಕೇಳಿದಾಗಲೆಲ್ಲ ಈ ಹಸು ಅವನಿಗೆ ಹಾಲನ್ನು ಕೊಡುತ್ತೆ, ಹಾಗಾಗಿ ನನಗೆ ಇದೇ ಹಸುನೇ ಬೇಕು ಅಂತೇಳಿ ಕೇಳ್ತಾನೆ. ಆಗ ಇನ್ನೊಬ್ಬ ಬ್ರಾಹ್ಮಣ, ಅಂದರೆ ಎರಡನೇ ಸಾರಿ ದಾನವನ್ನು ಪಡೆದಿರ್ತಾನಲ್ಲ, ಆ ಬ್ರಾಹ್ಮಣನಿಗೆ, ನೀವು ಆ ಹಸುವನ್ನು ನನಗೆ ಕೊಡಿ, ನಿಮಗೆ ನಾನು ಅದರ ಬದಲಾಗಿ ನಗ, ನಾಣ್ಯ, ಮುತ್ತು, ರತ್ನಗಳನ್ನು ನೀಡ್ತೀನಿ, ಇನ್ನೂ ಲಕ್ಷ ಹಸುಗಳನ್ನು ನಾನು ನಿಮಗೆ ದಾನವಾಗಿ ಕೊಡ್ತೀನಿ ಅಂತ. ಆಗ ಆ ಬ್ರಾಹ್ಮಣನು ಸಹ, ಬೇಡ, ನನಗೆ ಬೇರೆ ಯಾವ ವಸ್ತುಗಳೂ ಬೇಡ, ನನಗೆ ಇದೇ ಹಸುವೆ ಬೇಕು ಅಂತೇಳಿ ಹೇಳ್ತಾನೆ. ಆಗ ಇಬ್ಬರಿಗೂ ಸಹ ಮಹಾರಾಜ ಹಸುವನ್ನು ಕೊಡೋದಿಲ್ಲ, ಹಸುವನ್ನು ತನ್ನ ಬಳಿಯಲ್ಲೇ ಇಟ್ಕೋತಾನೆ. ನಂತರ ಮಹಾರಾಜ ಸತ್ತ ನಂತರ ನೇರವಾಗಿ ನರಕಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಯಮರಾಜ ಇವನನ್ನು ನೋಡಿಬಿಟ್ಟು, ಮಹಾರಾಜ, ನೀನು ಎಂತಹ ಮಹಾದಾನಿ, ಆದರೆ ನಿನಗೆ ತಿಳಿಯದೆ ಮಾಡಿದ ತಪ್ಪಿನಿಂದಾಗಿ ನೀನು ಈ ನರಕಕ್ಕೆ ಬಂದು ಬಿಟ್ಟಿದೀಯಾ. ಹೇಳು, ನೀನು ತುಂಬ ಪುಣ್ಯವನ್ನು ಮಾಡಿರೋದ್ರಿಂದ ನಿನಗೆ ಸ್ವರ್ಗದ ಬಾಗಿಲೂ ಸಹ ತೆರೆಯುತ್ತೆ. ನೀನು ಮುಂಚೆ ಮೊದಲು ಎಲ್ಲಿಗೆ ಹೋಗ್ತೀಯ? ಅಂದರೆ ಕಷ್ಟವನ್ನು ನರಕದಲ್ಲಿ ಅನುಭವಿಸಿ ಆಮೇಲೆ ಸ್ವರ್ಗಕ್ಕೆ ಹೋಗುತ್ತೀಯೋ ಅಥವಾ ಸ್ವರ್ಗದ ಸುಖವನ್ನು ಅನುಭವಿಸಿಬಿಟ್ಟು ನರಕಕ್ಕೆ ಬರುತ್ತೀಯೋ ಅಂತೇಳಿ ಕೇಳಿದಾಗ ಆಗ ಮಹಾರಾಜ ಹೇಳ್ತಾರೆ, ಸುಖವನ್ನು ಅನುಭವಿಸಿ ನಂತರ ಕಷ್ಟವನ್ನು ಅನುಭವಿಸೋದು ತುಂಬಾ ಕಷ್ಟ. ನಾನು ಮೊದಲು ಕಷ್ಟವನ್ನು ಅನುಭವಿಸ್ಬಿಟ್ಟು ಆಮೇಲೆ ಸ್ವರ್ಗಕ್ಕೆ ತೆರಳ್ತೀನಿ ಅಂತ ಹೇಳಿದಾಗ, ಆಯಿತು, ನೀನು ಭೂಲೋಕಕ್ಕೆ ಹೋಗಿ ನರಕದಲ್ಲಿ ಸ್ವಲ್ಪ ಕಾಲ ಕಷ್ಟವನ್ನು ಅನುಭವಿಸು ಅಂತೇಳಿ ಭೂಲೋಕಕ್ಕೆ ಹಾಕ್ತಾರೆ. ಕೆಳಗೆ ಬಂದು ಭೂಲೋಕಕ್ಕೆ ಬಿದ್ದ ನಂತರ ಅದನ್ನು ಒಬ್ಬ ಮಹಾ ಋಷಿ ನೋಡ್ತಾರೆ. ನೋಡಿಬಿಟ್ಟು ಮಹಾರಾಜನಿಗೆ ಹೇಳ್ತಾರೆ, ರಾಜ, ನೀನು ಎಷ್ಟೆಲ್ಲ ದಾನವನ್ನು ಮಾಡಿದೀಯಾ, ಆದರೆ ಒಂದೇ ಒಂದು ತಪ್ಪಿನಿಂದಾಗಿ ನೀನು ಈ ರೀತಿಯಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ನಿನ್ನ ಈ ಶಿಕ್ಷೆ ಬೇಗ ಮುಗಿದು ಹೋಗಲಿ. ಯಾಕೆ ಅಂದರೆ ನೀನು ಒಂದು ಗೂಸಂಬಿಯಾಗಿ, ಅಂದರೆ ಊಸರವಳ್ಳಿಯಾಗಿ ಸ್ವಲ್ಪ ದಿನಗಳ ಕಾಲ ಇರು. ಕೃಷ್ಣ ಪರಮಾತ್ಮನ ಸ್ಪರ್ಶವಾದ ನಂತರ ನಿನಗೆ ಈ ಒಂದು ಶಾಪ ವಿಮೋಚನೆಯಾಗುತ್ತೆ, ಅದಾದ ಮೇಲೆ ನೀನು ಸ್ವರ್ಗಕ್ಕೆ ಹೋಗ್ತೀಯ ಅಂತೇಳಿ. ಅದೇ ರೀತಿಯಾಗಿ ಆ ಗೂಸಂಬಿ ಒಂದು ಬಾವಿ ಒಳಗಡೆ ಆಗಿ ನಾನು ಇಷ್ಟು ದಿನ ಇಲ್ಲಿ ಇದ್ದೆ, ನಿಮ್ಮ ಸ್ಪರ್ಶ ಆದ ತಕ್ಷಣ ನನಗೆ ಈ ಒಂದು ಶಾಪ ವಿಮೋಚನೆ ಆಯಿತು ಅಂತೇಳಿ ಹೇಳ್ತಾರೆ. ಅಲ್ಲಿಗೆ ಅವರ ಕಷ್ಟ ಮುಗೀತು. ಮುಂದೆ ಅವರು ಸ್ವರ್ಗಲೋಕಕ್ಕೆ ಹೋಗಿ ಸುಖವನ್ನು ಅನುಭವಿಸ್ತಾರೆ. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂದರೆ, ಎಷ್ಟೇ ಪುಣ್ಯಗಳನ್ನು ಮಾಡಿದರೂ ಸಹ ಗೊತ್ತಿಲ್ಲದೆ ಆದಂತಹ ಒಂದು ಈ ತಪ್ಪಿನಿಂದಾಗಿ ನಾವು ಏನು ಅನುಭವಿಸ್ಬೇಕು, ನಮ್ಮ ಪಾಲಿಗೆ ಬಂದದ್ದನ್ನು ಅನುಭವಿಸಲೇಬೇಕು. ಆದ ಕಾರಣ ಈ ದಿನದಂದು ವೈಕುಂಠ ಏಕಾದಶಿಯ ದಿನದಂದು ಹಸುವನ್ನು ನಾವು ದಾನವಾಗಿ ನೀಡಿದರೆ ನಮಗೆ ಕೋಟಿ ಪುಣ್ಯ ಫಲ ಲಭಿಸುತ್ತೆ ಅಂತೇಳಿ ಹೇಳ್ತಾರೆ. ಹಾಗೆ ಈ ಕಥೆಯನ್ನು ಕೇಳಿದವ್ರಿಗೂ ಸಹ ಪಾಪ ನಿವಾರಣೆಯಾಗಿ ಪುಣ್ಯ ಲಭಿಸುತ್ತೆ ಅಂತೇಳಿ ಹೇಳ್ತಾರೆ. ನಮಸ್ಕಾರ.